ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ, ಹೇಳಿ.
ಸರ್, ನೀವು ಕೃಷ್ಣನನ್ನ ಯಾವುದಕ್ಕೆ ಮಾದರಿಯಾಗಿ ತಗೋಬಾರ್ದು ಅನ್ನೋದನ್ನ ಹೇಳಿದ್ರಿ. ಆದ್ರೆ ನರಕಾಸುರನಿಂದ ಪೀಡಿತರಾದಂತಹ 16,500 ಹೆಂಗಸರಿಗೆ ಒಂದು ಸ್ಥಾನ ಬೇಕು ಅನ್ನೋ ಒಳ್ಳೆ ಉದ್ದೇಶ ಇಟ್ಕೊಂಡು ಕೃಷ್ಣ ಮಾಡ್ದ ಅಲ್ವಾ ಸರ್?
ಖಂಡಿತ ಖಂಡಿತ, ನಾ ಅದನ್ನೇ ಹೇಳಿದ್ದು. ಕೃಷ್ಣನ ಇಡೀ ಜೀವನದಲ್ಲಿ ನೀವು ಹುಡುಕಿದ್ರು ಒಂದ್ 4-5 ಈ ತರ ಘಟನೆ ಸಿಗತ್ತೆ. ಆದ್ರೆ ಇವತ್ತಿನ ಜನ ತಪ್ಪನ್ನ ನೋಡಿ ನಾನು ಅದಕ್ಕೆ ಇವತ್ತು ನೋಡಿದ್ರೆ ಕೃಷ್ಣ ಲೆಕ್ಕ ಅಂತ ಹೇಳ್ತಾರೆ. ಕೃಷ್ಣ ಮಾಡ್ತಿದ್ ತಪ್ಪು ಲೆಕ್ಕನ ಹಾಗಿದ್ರೆ ಕೃಷ್ಣನ ಲೆಕ್ಕ ಎಲ್ಲವೂ ಸರಿ ಲೆಕ್ಕವೇ. ಆದ್ರೂ ಕೂಡ ನಾವ್ ಅದೇ ನೀವು ಹೇಳಿದಾಗ ನರಕಾಸುರನಲ್ಲಿರಬಹುದು ಅಥವಾ ಹಲವಾರು ವಿಚಾರಗಳಲ್ಲಿರಬಹುದು, ಈ ರೀತಿ ನೋಡಿದಾಗ ಅವನ ಜೀವನವೆಲ್ಲ ಧರ್ಮದೇ.
ಹ್ಮ್
ಆದ್ರೆ ಅಲ್ಲಿ ಇದೂ ಧರ್ಮವೇ, ಇದಲ್ಲ ಅಧರ್ಮ ಅಲ್ಲ. ನೀವೇ ಹೇಳಿದಾಗ ನರಕಾಸುರನಿಂದ ಬಿಡಿಸ್ಕೊಂಡು ಬಂದಿದ್ದು. ಆದ್ರೆ ಅದನ್ನ ಇವತ್ತಿನ ಜನ ಯಾವ ರೀತಿ ಮಾಡ್ತಾರೆ, ಅವನೇ 8 ಜನ ಇಟ್ಕೊಂಡಿದ್ದಾರೆ. ಅಷ್ಟಮಹಿಷಿಯರ ಆ ತರದೇನಲ್ವಲ್ಲ, 8 ಜನ ಮಾಡಿದ ಇರಂತೂ ಇದ್ರಲ್ಲ, ಹಾಗಾದ್ರೆ ನಾನು ಇಟ್ಕೋತೀನಿ 4. ಈ ರೀತಿಯಲ್ಲಿ ತಪ್ಪರ್ಥ ಮಾಡಬಾರ್ದು ಅನ್ನೋದನ್ನ ಧರ್ಮಶಾಸ್ತ್ರಗಳು ಹೇಳೋದು.
ಹ್ಮ್ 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 ಹ್ಮ್. ಅದೇ ತಪ್ಪಾಗಿ ಅವನ್ ಮಾಡಿರೋ ಕೆಲ್ಸ ಒಳ್ಳೇದೇ ಅಲ್ವಾ ಸರ್? ಅಷ್ಟು ಜನರಿಗೆ ಜೀವನ ಕೊಟ್ಟ, ತನ್ನ ಹೆಸರನ್ನು ಕೊಟ್ಟ.
ಖಂಡಿತ ಅದೇ 16,000 ನೀವು ಹೇಳ್ತೀರ ಸರಿ, ಆದ್ರೆ ಅಷ್ಟಮಹಿಷಿಯರ ಬಗ್ಗೆ ಏನ್ ಹೇಳ್ತೀರಿ? ಅವತ್ತಿನ ಕಾಲದಲ್ಲಿ ಇತ್ತು, ಅವತ್ತಿನ ಕಾಲದಲ್ಲಿ ಇದ್ದಂತ ಪ್ರಚಲಿತವಾಗಿದ್ದನ್ನು ತಗೊಂಡು ಅದನ್ನ ನಾವು ಇವತ್ತಿನ ಕಾಲಕ್ಕೆ
ಹಾ ಹಾ ಹಾ. ಬಟ್ ನಾನ್ ಆತರ ಕೇಳಿದ್ರೆ ಹಾಗೆ ಹೇಳ್ತೀನಿ ಸರ್, ಕೃಷ್ಣ ಎಲ್ರ ಜೊತೆನೂ ಅಟ್ ಎ ಟೈಮ್ ಇರಕ್ಕೆ ಅವನಿಗೆ ಶಕ್ತಿ ಇತ್ತು. ಯಾರ್ಯಾರು ಇದೆಯೋ ಅದನ್ ಮಾಡ್ಬೋದು ಸರ್.
ಅಲ್ಲ, ಅದನ್ನೇ ನಾವೇನಂದ್ರೆ ಇದನ್ನ ನಾವ್ ಏನಂತ ಹೇಳ್ತೀವಿ ಅಂದ್ರೆ, ಹಾಗಾದ್ರೆ ನೀವು ಕೃಷ್ಣನನ್ನ ಫಾಲೋ ಮಾಡಬಾರ್ದು ಅಂತ, ಯಾಕಂದ್ರೆ ನಾವು ದೇವರು ಅಂತ ಹೇಳಿ ನಮಸ್ಕಾರ ಮಾಡ್ಬೇಕಷ್ಟೇ. ಆಗ ನಾವು ಏನೂ ಇಲ್ಲ, ಕೃಷ್ಣನ್ ಯಾವುದಕ್ಕೂ ಫಾಲೋ ಮಾಡಬಾರ್ದು, ಯಾಕಂದ್ರೆ ನಾವು ದೇವರು ನೀವೇ ಹೇಳ್ಬಿಟ್ಟು.
ಹಾ ಹಾ.
ನಾವು ಕೃಷ್ಣನನ್ನ ಮಾನುಷನಾಗಿ ನೋಡಿ, ಮಾನುಷನಲ್ಲಿ ಯಾವ ರೀತಿ ದಿವ್ಯತೆ ಇತ್ತು ಅದನ್ನ ನಾವು ಬೆಳೆಸ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ನಮ್ಗೆ, ಇಲ್ಲಾಂದ್ರೆ ಪೂಜೆ ಮಾಡೋದಕ್ಕೆ ನಮಸ್ಕಾರ ಮಾಡಬಹುದು, ತೊಂದ್ರೆ ಇಲ್ಲ.
ಓಕೆ.
ಧನ್ಯವಾದ. ಇನ್ಯಾರಿಗಾರು ಪ್ರಶ್ನೆ ಇದ್ರೆ ಕೈ ಎತ್ತಬಹುದು, ಯಾವುದೇ ವಿಚಾರಗಳಾಗ್ಲಿ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಅಂತಲ್ಲ, ಯಾಕಂದ್ರೆ ಧರ್ಮಶಾಸ್ತ್ರಗಳು ತುಂಬಾ ಗಹನವಾಗಿರುವಂತದ್ದು. ಸೊ ಹಾಗಾಗಿ ಏನಾದ್ರು ಇದ್ರೆ ಕೇಳಬಹುದು.
ಸರ್,
ಹಾ, ನಮಸ್ಕಾರ.
ಇಲ್ಲಿ ಯೂಟ್ಯೂಬ್ ಅಲ್ಲಿ ಪ್ರಶ್ನೆ ಬಂದಿದೆ.
ಹಾ,
ವಿಜಯಲಕ್ಷ್ಮಿನವ್ರು ಕೇಳಿದ್ದಾರೆ, ಪ್ರತ್ಯಕ್ಷ ನೋಡಿದರೂ ಪ್ರಮಾಣಿಸಿ ನೋಡು ಅನ್ನುವ ನಾಣ್ಣುಡಿಗೆ ಸ್ವಲ್ಪ ವಿವರಣೆಯನ್ನು ನೀಡಿ ಗುರುಜಿ.
ಪ್ರತ್ಯಕ್ಷವಾಗಿ ನೋಡುದು ಪ್ರಮಾಣಿಸಿ ನೋಡು. ಪ್ರತ್ಯಕ್ಷವಾಗಿರುವಂತದ್ದು ಪ್ರಮಾಣ ಸರಿಯಾಗಿ ಹೇಳುತ್ತೆ, ಆದ್ರೆ ಅದರಿಂದ ಜ್ಞಾನ ಆಗೋದು ಸರಿ ಇರುತ್ತೆ, ಆದ್ರೆ ವಸ್ತು ಅದೇ ರೀತಿ ಇರ್ಬೇಕು ಅಂತಿಲ್ಲ. ಉದಾಹರಣೆ ಹೇಳಿ, ನೀವು ಯಾವತ್ತಾರು ಬೆಳಗ್ಗೆ ಹೊತ್ತು ಹೋಗಿ ಆಕಾಶವನ್ನ ನೋಡಿ, ಯಾವ ಬಣ್ಣ ಇದೆ ಅಂತ ಹೇಳಿ, ನೀಲಿ ಬಣ್ಣ. ಕಣ್ಣು ತೋರಿಸ್ತಾ ಇದೆ ಪ್ರತ್ಯಕ್ಷವಾಗಿ ನೀಲಿ ಬಣ್ಣ, ಸರಿಯಾ? ಖಂಡಿತ ಸರಿ, ಜ್ಞಾನ ಪರ್ಫೆಕ್ಟ್ ಆಗೇ ಕೊಟ್ಟಿದೆ. ಆದ್ರೆ ನೀವು ಸ್ವಲ್ಪ ಪ್ರಮಾಣಿಸಿ ನೋಡಿದಾಗ ಆಕಾಶಕ್ಕೆ ಬಣ್ಣ ಇದೆಯಾ? ಇಲ್ಲ. ಅಂದ್ರೆ ಕಣ್ಣಿನಿಂದ ಬರ್ತಾ ಇರುವಂತಹ ಜ್ಞಾನ ಸರಿ, ಆದ್ರೆ ಅದರಿಂದ ಪರಿಪೂರ್ಣ ಜ್ಞಾನ ತಗೊಂಡಾಗ ಅಲ್ಲ. ಉದಾಹರಣೆಗೆ ನಿಮ್ಗೆ ಯಾವ್ದೋ ಒಂದು ಆರ್ಟಿಫಿಷಿಯಲ್ ಹಣ್ಣನ್ನ, ಫ್ಲವರ್ಸ್ ನ, ಆರ್ಟಿಫಿಷಿಯಲ್ ಫ್ಲವರ್ಸ್ ಹಲವಾರು ಜನ ಮನೆ ಫ್ಲವರ್ ವಾಸ್ ಅಲ್ಲಿ ಇಟ್ಟಿರ್ತಾರೆ. ನೋಡಿದ ತಕ್ಷಣ ಓ ನಿಜವಾದ ಫ್ಲವರ್ ತರನೇ ಕಾಣುತ್ತೆ. ಕಣ್ಣಿನಿಂದ ನೋಡಿದಾಗ ನಿಮ್ಗೆ ಫ್ಲವರೇ, ಆದ್ರೆ ಮುಟ್ಟಿದಾಗ ಅದ್ರಲ್ಲಿ ಟೆಕ್ಸ್ಚರ್ ಬದಲಾಗಿರುತ್ತಲ್ಲ, ಗೊತ್ತಾಗುತ್ತೆ. ಪ್ರತ್ಯಕ್ಷವಾಗಿ ನೋಡುದು ಪ್ರಮಾಣಿಸಿ ನೋಡಿದ್ರೆ ಇನ್ನೊಂದು ಪ್ರಮಾಣದಿಂದನೂ ಕೂಡ ವೆರಿಫೈ ಮಾಡು ಪ್ರತ್ಯಕ್ಷವಾದ ವಿಚಾರಕ್ಕೆ. ಹಾಗಾಗಿ ಸರಿಯಾದ ಸಮಗ್ರ ಯಥಾರ್ಥ ಜ್ಞಾನ ಬರೋದಕ್ಕೆ ಪ್ರತ್ಯಕ್ಷವನ್ನ ಉಪಯೋಗಿಸ್ಕೊಂಡು ಅದರ ಜೊತೆಗೆ ಬೇರೆಯನ್ನು ಕೂಡ ಜೋಡಿಸಿಕೊಳ್ಳಿ ಅಂತ.
ಎರಡು ಮೂರು ಜನ ಹ್ಯಾಂಡ್ ರೇಸ್ ಮಾಡ್ತಾರೆ, ಯಾರಿಗಾರು ಅವಕಾಶ ಕೊಡ್ಬೋದು. ನಿಮ್ ಪರಿಚಯ ಮಾಡಿಕೊಂಡು ಪ್ರಶ್ನೆಯನ್ನ ಕೇಳಿ.
ನಮಸ್ತೆ ಗುರುಜಿ.
ನಮಸ್ಕಾರ,
ನನ್ನ ಹೆಸರು ರಾಜೇಶ್ವರಿ ಅಂತ.
ಹೇಳಿಮ್ಮ.
ಕ್ಲಾಸ್ ತುಂಬಾ ಚೆನ್ನಾಗಿ ಬರ್ತಿದೆ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ಇದು ಧರ್ಮಕ್ಕೆ 14 ವಿದ್ಯಾ ಸ್ಥಾನಗಳು, ಅದರಲ್ಲಿ ಪುರಾಣ, ನ್ಯಾಯಮೀಮಾಂಸ, ಧರ್ಮಶಾಸ್ತ್ರ, ವೇದಾಂಗ, ವೇದ ಅದೆಲ್ಲ ಹೇಳಿದ್ರಿ. ಅದರಲ್ಲಿ ಧರ್ಮಶಾಸ್ತ್ರ ಅದು ಸ್ವಲ್ಪ ನನ್ಗೆ ಕನ್ಫ್ಯೂಷನ್ ಅರ್ಥ ಅದಕ್ಕೆ.
ಅದೇ ಧರ್ಮಶಾಸ್ತ್ರ ಅಂದ್ರೆ ನಾನು ಕೊನೆಗೆ ಸ್ಮೃತಿಯಲ್ಲಿ ಬಂದಾಗ ಹೇಳಿದಲ್ಲ, ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ, ಬೋಧಾಯನ ಸ್ಮೃತಿ, ಜೈಮಿನಿ ಸೂತ್ರಗಳು, ಇದೆಲ್ಲವೂ ಕೂಡ
ಓ, ಸ್ಮೃತಿಗಳು ಅದಕ್ಕೆ ಬರುತ್ತೆ.
ಸ್ಮೃತಿಗಳು, ಸ್ಮೃತಿಗಳನ್ನ ಧರ್ಮಶಾಸ್ತ್ರಗಳು ಅಂತ ಕರೀತಾರೆ.
ಓಕೆ ಓಕೆ ಗುರುಜಿ.
ಅಂದ್ರೆ ಬರೀ ಸ್ಮೃತಿಗಳು ಅಂತ ಹೇಳೋದು ತಪ್ಪಾಗತ್ತೆ, ಯಾಕಂದ್ರೆ ಈವನ್ ನೀವು ಮೀಮಾಂಸಾ ಅಥವಾ ಪುರಾಣ ಇದೆಲ್ಲವೂ ಸ್ಮೃತಿಯೇ. ಅದರಲ್ಲಿ ಸ್ಮೃತಿಯಲ್ಲಿ ಧರ್ಮಶಾಸ್ತ್ರಗಳು ಅಂತ ಬಂದಾಗ ಯಾವುದು ಧರ್ಮವನ್ನ, ಯಾಕಂದ್ರೆ ನಮಗೆ ಪುರಾಣಗಳು ಭಕ್ತಿಯನ್ನ ಹೇಳಲಿಕ್ಕೂ ಕೂಡ ಬಂದಿದೆ, ಸೂತ್ರಗಳು, ದರ್ಶನಗಳು ಅದರಲ್ಲಿ ರಿಯಾಲಿಟಿಯನ್ನ ಕೂಡ ಹೇಳಲಿಕ್ಕೆ ಬಂದಿದೆ.
ಓಕೆ.
ಸೊ ಹಾಗಾಗಿ ಇಲ್ಲಿ ಸ್ಮೃತಿ ಅಂತ ತಗೊಂಡಾಗ ಅಥವಾ ಅಲ್ಲಿ ಧರ್ಮಶಾಸ್ತ್ರ ಅಂತ ತಗೊಂಡಾಗ ಮುಖ್ಯವಾಗಿ ಈ ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ ಇಂಥದನ್ನ ಇಟ್ಕೊಂಡ್ರೆ ರೈಟ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ.
ನಮಸ್ತೆ ಸರ್, ನನ್ನ ಹೆಸರು ಆರ್ತಿ ಅಂತ. ಸರ್, ಇವಾಗ ನೀವು ಹೇಳಿದ್ರಿ ಶ್ರೀಕೃಷ್ಣ ಭಗವದ್ಗೀತೆಯನ್ನ ಎಲ್ಲವನ್ನು ಹೇಳಿ ಆದ್ಮೇಲೆ ಕೊನೆಗೆ ಡಿಸಿಷನ್ ಅರ್ಜುನನ್ ಮೇಲೆ ಬಿಟ್ಟಿದ್ರು ಅಂತ ಹೇಳಿ. ಬಟ್ ಅರ್ಜುನ ಎಲ್ಲವನ್ನು ಕೇಳಾದ್ಮೇಲೆ ಅವರು ಸಂಪೂರ್ಣವಾಗಿ ಶರಣಾಗತ ಆಗ್ಬಿಡ್ತಾರೆ ಶ್ರೀಕೃಷ್ಣನ್ಗೆ. ಸಂಪೂರ್ಣ ಶರಣಾಗತನಾಗಿ ನೀನ್ ಏನ್ ಹೇಳ್ತೀಯ ನಾನು ಅದನ್ನಷ್ಟೇ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಪ್ರೊಸೆಸ್ ಅದೇ ಹಾಗೆ ಮುಂದುವರಿಯುತ್ತೆ. ಸೊ ಅಲ್ಲಿ ನಾವೇನ್ ಅರ್ಥ ಮಾಡ್ಕೋಬೇಕು? ಅವ್ರು ಆಸ್ ಅ ಗುರುವಾಗಿ ಅವರು ಆತರ ಹೇಳಿದ್ರ ಅಥವಾ ಭಗವಂತ ಅಂತ ಹೇಳಿ ಸಂಪೂರ್ಣವಾಗಿ ಒಪ್ಕೊಂಡ್ಬಿಟ್ಟು ಅವ್ರು ಶರಣಾಗತರಾದ್ರ ಅಂತ ಪ್ರಶ್ನೆ.
ವೆರಿ ಗುಡ್ ಕ್ವಶನ್, ತುಂಬಾ ಒಳ್ಳೆ ಕ್ವಶನ್. ಇಲ್ಲಿ ಮುಖ್ಯವಾಗಿ ನೋಡುವಂಥದ್ದು ಏನಂದ್ರೆ, ಕೃಷ್ಣ ಅಂತಂದಾಗ ನಾವೇ ನೋಡ್ತಿರೋ ಹಾಗೆ ಭಗವದ್ಗೀತೆಯಲ್ಲಿ ಬರುವಂಥದ್ದು ಸರ್ವೋಪನಿಷದೋಗಾವೋ ದುಗ್ಧಾ ಗೋಪಾಲನಂದನಃ ಅಂತ ಧ್ಯಾನ ಶ್ಲೋಕ ಬರುತ್ತೆ. ಅಂದ್ರೆ ಉಪನಿಷತ್ತುಗಳನ್ನ ಎಲ್ಲವನ್ನ ಹೇಳಿ ಧರ್ಮಶಾಸ್ತ್ರವನ್ನೆಲ್ಲ ಕ್ರೋಢೀಕರಿಸಿ ಭಗವದ್ಗೀತೆಯ ಉಪದೇಶವನ್ನ ಕೊಟ್ಟ 18 ಅಧ್ಯಾಯಗಳು. ಕೊನೆಗೆ ಹೇಳ್ದ ನಿನಗೆ ಏನ್ ಇಷ್ಟ ಅನ್ನೋದು ಮಾಡು ಅಂತ. ಅದು ನಿಜವಾದ ಗುರು ಕೊಡುವಂತಹ ವಿಚಾರ. ನಾನು ಹೇಳಿದ್ದನ್ನ ಮಾಡು ಅಂತ ಹೇಳೋನ್ ಅಲ್ವೇ ಅಲ್ಲ ಗುರು. ಎಲ್ಲವನ್ನ ಹೇಳಿ ನಿನಗೆ ಯಾವುದು ಸರಿಯೋ ಅದನ್ನ ಮಾಡು, ಅದನ್ನ ಕೃಷ್ಣ ಹೇಳ್ದ. ಆಗ ಅರ್ಜುನ ಏನಾಯ್ತು ಅಂತ ಅಂದಾಗ ನೀವು ಹೇಳ್ದ ಹಾಗೆ ಒಂದೊಂದು ಕಡೆ ನೋಡಿದಾಗ ನೀನ್ ಏನ್ ಹೇಳ್ತೀಯೋ ಅದನ್ನೇ ಮಾಡ್ತೀನಿ ಅಂತ ಹೇಳ್ದ. ನೀನ್ ಏನ್ ಹೇಳಿದ್ಯೋ ಅದನ್ನ ಮಾಡ್ತೀನಿ ಹೊರತು ನೀನ್ ಮುಂದೆ ಹೇಳು ಅಂತ ಹೇಳಿಲ್ಲ. ನೀನ್ ಹೇಳಿದ್ದು ನನಗೆ ಅರ್ಥ ಆಯ್ತು, ತ್ವತ್ಪ್ರಸಾದಾತ್ಮಯಾಚ್ಯುತ, ನನಗೆ ಅರ್ಥ ಆಯ್ತು, ಗತೋಸ್ಮಿ ಗತ ಸಂದೇಹ, ಸಂದೇಹವೆಲ್ಲ ಮುಕ್ತವಾಯ್ತು, ಈಗ ನಾನು ಮಾಡ್ತೀನಿ ಅಂತ ಹೇಳ್ದ. ಅಂದ್ರೆ ಪರಮಾತ್ಮನಿಗೆ ಶರಣಾದ ಅಂತ ಅನ್ನೋದಕ್ಕಿಂತ ಪರಮಾತ್ಮ ಹೇಳಿದಂತ ವಿಚಾರ ಧರ್ಮದ ವಿಚಾರವಾಗಿತ್ತು, ಗುರು ಹೇಳಿದಂತ ವಿಚಾರ ಧರ್ಮಶಾಸ್ತ್ರದ ವಿಚಾರವಾಗಿತ್ತು. ನೀನ್ ಹೇಳಿದ್ದನ್ನ ನಾನು ಅರ್ಥೈಸ್ಕೊಂಡಿದೀನಿ, ಈಗ ಅರ್ಥೈಸ್ಕೊಂಡ್ಮೇಲೆ ನನಗ್ ಗೊತ್ತಾಯ್ತು. ನೀನ್ ಹೇಳ್ದೆ ಕರ್ಮ ಮಾರ್ಗವೂ ಇದೆ, ಜ್ಞಾನ ಮಾರ್ಗವೂ ಇದೆ. ಜ್ಞಾನ ಮಾರ್ಗ ಯಾರಿಗೆ, ಕರ್ಮ ಮಾರ್ಗ ಯಾರಿಗೆ? ಕರ್ಮ ಮಾರ್ಗದಿಂದ ಜ್ಞಾನ ಮಾರ್ಗಕ್ಕೆ ಹೋಗ್ಬೇಕು. ಇವತ್ತು ನನ್ನ ಮನಸ್ಥಿತಿ ನನಗೆ ಇಷ್ಟ ಇರೋದು ಸನ್ಯಾಸವಾದ್ರೂ ಕೂಡ ನನಗೆ ಏಳಿಗೆ ಬರುವಂಥದ್ದು, ನಿಶ್ರೇಯಸ ಅಭ್ಯುದಯ ಆಗುವಂಥದ್ದು ಯಾವ್ದ್ರಿಂದ ಅಂದ್ರೆ ಕರ್ಮಯೋಗದಿಂದ. ಹಾಗಾಗಿ ನಾನು ಈ ಕ್ಷಣದಲ್ಲಿ ಸನ್ಯಾಸವನ್ನ ತಗೊಳ್ಳೋದನ್ನ ಪೋಸ್ಟ್ಪೋನ್ ಮಾಡ್ತೀನಿ, ಕರ್ಮಯೋಗವನ್ನ ಮಾಡ್ತೀನಿ ಅಂತ ಹೇಳಿ ಗಾಂಡೀವವನ್ನ ಹಿಡ್ದ. ಅಂದ್ರೆ ಕೃಷ್ಣ ಹೇಳಿದಂತಹ ವಿಚಾರವನ್ನ ಅರ್ಥೈಸ್ಕೊಂಡು ಶರಣಾಗತನಾದ. ಗುರುಗೆ ಶರಣಾಗತನಾದ ಅಂತ ಅನ್ಕೋಬಹುದು, ಆದ್ರೆ ಗುರು ಅಂದಾಗ ಅಲ್ಲಿ ವ್ಯಕ್ತಿ ಅಲ್ಲ, ಯಾಕಂದ್ರೆ ಕೃಷ್ಣ ಶರಣಾಗತ ಆಗು ಅನ್ನೋದಕ್ಕಿಂತ ಹೆಚ್ಚಾಗಿ ವಿಷಯಕ್ಕೆ ಶರಣಾಗತನಾದ, ಅಂದ್ರೆ ಧರ್ಮಕ್ಕೆ ಶರಣಾಗತನಾದ. ಸೊ ಇಲ್ಲಿ ಗುರು ಶಾಸ್ತ್ರಕ್ಕೆ ಶರಣಾಗತನಾದ ಅಂತ ಅರ್ಥ ಮಾಡ್ಕೊಳ್ಳೋದು ಒಳ್ಳೇದು. ಭಕ್ತಿಯ ರೀತಿಯಲ್ಲಿ ತಗೊಂಡಾಗ ಭಗವಂತ ಅಂತ ಅನ್ಕೋಬಹುದು, ತೊಂದರೆ ಏನಿಲ್ಲ. ಆದ್ರೆ ಅರ್ಜುನಕ್ಕೆ ಸಿಕ್ತಂತ ಆಪರ್ಚುನಿಟಿ ನಮಗ್ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ನಮ್ ಕಣ್ಣು ಮುಂದೆ ಉಪದೇಶ ಮಾಡಕ್ ಕೃಷ್ಣ ಬರ್ತಾನೆ ಅಂತಿಲ್ಲ. ಸೊ ಹಾಗಾಗಿ ನಾವು ಶಾಸ್ತ್ರಕ್ಕೆ ಶರಣಾಗೋದು always safe, always safe. That is what we have to understand.
ನಮಸ್ತೆ ಗುರುಜಿ.
ನಮಸ್ಕಾರ, ನಿಮ್ಮ ಹೆಸರು?
ಉಷಾದೇವಿ.
ಹುಷಾರಿ, ಹೇಳಿ ಸ್ವಲ್ಪ ಜೋರಾಗಿ ಹೇಳ್ತೀರಾ?
ಒಂದ್ ನಿಮಿಷ ವಾಲ್ಯೂಮ್ ಮಾಡಿ. ಹಾ, ಮನಸ್ಸಾಕ್ಷಿ ನಮ್ಗೆ ಧರ್ಮ ಆಗುತ್ತಾ ಗುರುಜಿ?
ಹೇಳಿ.
ಮತ್ತೆ ಇನ್ನೊಂದೇನಂದ್ರೆ ಮನಸ್ಸಾಕ್ಷಿಗೂ ಆತ್ಮದೃಷ್ಟಿಗೂ ಏನು ವಿವರಣೆ ಬೇಕಿತ್ತು ನನಗೆ.
ಮನಸ್ಸಾಕ್ಷಿ ಧರ್ಮ ಆಗಲ್ಲ, ಮನಸ್ಸಾಕ್ಷಿ ಧರ್ಮ ಏನು ಅನ್ನೋದನ್ನ ತಿಳಿಸ್ಕೊಡುವಂತಹ ವಿಚಾರ ಆಗತ್ತೆ. ಮನಸ್ಸಾಕ್ಷಿ ನಾನ್ ಮಾಡೋದು ಧರ್ಮವಾ ಅಲ್ಲವಾ ಅಂತ ತಿಳಿಸ್ಕೊಡುತ್ತೆ, ಮನಸ್ಸಾಕ್ಷಿಯೇ ಧರ್ಮ ಅಲ್ಲ. ನಾನೀಗ ಯಾವ್ದೋ ಒಬ್ರ ಮನೆಗೆ, ಯಾರ್ದೋ ಮನೆಗೆ ಹೋಗ್ತೀನಿ, ಅಲ್ಲಿ ಏನೋ ಒಂದು ನನಗೆ ಇಷ್ಟ ಆಗುವಂತಹ ವಸ್ತು ಇದೆ, ನಮ್ಮ ಮನೇಲಿ ಅದಿಲ್ಲ, ನನಗೆ ಆ ಕ್ಷಣದಲ್ಲೇ ಅನಿಸ್ತು, ಆಸೆ ಬಂತು ತಗೋಬೇಕು ಅಂತ, ತಗೊಳಕ್ಕೆ ಅಂತ ಹೋದಾಗ ಮನಸ್ಸಾಕ್ಷಿ ಒಂದ್ಸರಿ ಹೇಳತ್ತಲ್ಲ, ಮಾಡ್ತಿರೋ ತಪ್ಪು, ಕಳ್ತನ ಮಾಡ್ತಾ ಇದೀಯಾ ಬೇಡ ಅನ್ನತ್ತಲ್ಲ. ಅಂದ್ರೆ ಅಧರ್ಮ ಅಥವಾ ಧರ್ಮವನ್ನ ಹೇಳೋದಕ್ಕೆ ಮನಸ್ಸಾಕ್ಷಿ ಒಂದು ರೀತಿಯಲ್ಲಿ ಸೋರ್ಸ್ ಆಗತ್ತೆ. ಇದು ಮನಸ್ಸಾಕ್ಷಿ ಧರ್ಮ ಅಲ್ಲ, ಧರ್ಮಕ್ಕೆ ಒಂದು ಪ್ರಮಾಣ ಮೂಲ ಅಂತ. ಇನ್ನೊಂದು ಮನಸ್ಸಾಕ್ಷಿಗೂ ಮತ್ತು ಆ ಆತ್ಮದೃಷ್ಟಿಗೂ ಅಂದಾಗ ಆತ್ಮಸಾಕ್ಷಿ ಮನಸ್ಸಾಕ್ಷಿ ಅನ್ನೋದನ್ನ ನಾವು ಹಲವಾರು ಸರಿ ಸಾಧಾರಣವಾಗಿ ಸಾಮಾನ್ಯವಾಗಿ ಸಿನಾನಿಮಸ್ ಆಗಿ ಅನ್ವರ್ಥವಾಗಿ ಉಪಯೋಗಿಸ್ತೀವಿ. ಆದ್ರೆ ಆತ್ಮ ಅನ್ನುವಂಥದ್ದಕ್ಕೆ ದೃಷ್ಟಿಯೂ ಇಲ್ಲ, ಏನೂ ಇಲ್ಲ, ಅದು ಸಾಕ್ಷಿಯಾಗಿ ಸದಾ ಬೆಳಗಿರುತ್ತೆ. ಅದು Vedanta ದ ವಿಚಾರ, ಅದು ಧರ್ಮಕ್ಕೆ ಬರುವಂತ ವಿಚಾರ ಅಲ್ಲ. Vedanta ದ ವಿಚಾರದಲ್ಲಿ ಆತ್ಮ ಅಂತ ಬಂದಾಗ ಅದು ಸದಾ ಚೈತನ್ಯ ಸ್ವರೂಪ. ಅದು ಧರ್ಮವನ್ನೇ ಆಗ್ಲಿ ಅಧರ್ಮವನ್ನೇ ಆಗ್ಲಿ ಏನನ್ನೂ ಮಾಡೋದಿಲ್ಲ. ಅದು ಹೇಗೆ ಅಂದ್ರೆ ಒಂದು ಲೈಟ್ ಇದ್ದ ಹಾಗೆ, ಆ ಲೈಟ್ ನ ಉಪಯೋಗಿಸ್ಕೊಂಡು ನೀವು ಶ್ರೀಮದ್ ಭಗವದ್ಗೀತೆಯನ್ನ ಓದಬಹುದು, ಆ ಲೈಟ್ ನ ಉಪಯೋಗಿಸ್ಕೊಂಡು ಒಬ್ಬ ಕಳ್ತನ ಮಾಡಬಹುದು. ಆ ಲೈಟ್ ಯಾವುದಕ್ಕೂ ಅಂಟಿಕೊಂಡಿಲ್ಲ, ಆ ಲೈಟ್ ಯಾವುದಕ್ಕೂ ಪ್ರಚೋದನೆ ಮಾಡಿಲ್ಲ, ಅದಿರೋದ್ರ ಮೂಲಕ ಎಲ್ಲ ನಡೀತಾ ಇದೆ. ಸೊ ಹಾಗಾಗಿ ಆತ್ಮ ಅಂದ್ರೆ Vedanta ದ ಆತ್ಮ ಅಂತ ಹೇಳಿದಾಗ ನಿಷ್ಕ್ರಿಯ ಚೈತನ್ಯ ಸ್ವರೂಪ. ಆದ್ರೆ ಇಲ್ಲಿ ನಾವು ಜನರಲ್ ಆಗಿ ಕಾನ್ವರ್ಸೇಷನ್ ಅಲ್ಲಿ ಸಮಾಜದಲ್ಲಿ ಮಾತಾಡ್ತಾ ಆತ್ಮಸಾಕ್ಷಿ, ಮನಸ್ಸಾಕ್ಷಿ, ಆತ್ಮದೃಷ್ಟಿ ಈ ತರದ ಹೇಳಿದಾಗ ನಾವು ಮನಸ್ಸು ಅಂತ ತಗೊಂಡು, ಆದ್ರೆ ಮನಸ್ಸು ಅಂದಾಗ ಪ್ಯೂರ್ ಮೈಂಡ್ ಅನ್ನೋ ದೃಷ್ಟಿಯಿಂದ, ಇಂಪ್ಯೂರ್ ಮೈಂಡ್ ಅಲ್ಲ, ಸಾತ್ವಿಕ ಮನಸ್ಸು ಅನ್ನೋ ದೃಷ್ಟಿಯಿಂದ ತಗೊಂಡು ಹೆಚ್ಚು ಸಾತ್ವಿಕ ಗುಣಗಳು ರಿಫ್ಲೆಕ್ಟ್ ಆಗುವಂತಹ ಮನಸ್ಸು ಅಂತ ತಗೊಂಡಾಗ ಅದರ ಅರ್ಥ ಸ್ವಲ್ಪ ಇನ್ನು ಹೆಚ್ಚು ಧರ್ಮದ ಒಂದು ಮೂಲ ಅರ್ಥ ಆಗುತ್ತೆ.
ಹಾ, ಪ್ರಮೋದ್ ಸರ್.
ನಮಸ್ಕಾರ, ಹೇಳಿ.
ಅದೇ ಯೂಟ್ಯೂಬ್ ಇಂದ ಪ್ರಶ್ನೆ ಇದೆ. ಪೂರ್ಣಿಮಾ ಪುರೋಹಿತ್ ಅವ್ರು ಕೇಳ್ತಾ ಇದ್ದಾರೆ, ಆಚಾರ ಅಂದರೆ ಬಿಹೇವಿಯರ್, ಕಾಲಕಾಲಕ್ಕೆ ಬದಲಾಗುವ ಈ ಧರ್ಮವನ್ನು ಹೇಗೆ ಆಧಾರವಾಗಿಟ್ಟುಕೊಳ್ಳುವುದು ಅಂತ. ಹಾಗೆ ಉಮಾ ಸುಬ್ರಹ್ಮಣ್ಯ ಅವರು ಕೇಳಿದರೆ, ಧರ್ಮದ ಪ್ರಮಾಣದ ಕುರಿತು ವಿವರವಾಗಿ ಹೇಳಿ ಸ್ವಲ್ಪ. ಧರ್ಮದ ಪ್ರಮಾಣದ ಕುರಿತು ವಿವರಿಸಿ. ಪ್ರಮಾಣದ ಕುರಿತು, ಧರ್ಮದ ಪ್ರಮಾಣದ ಕುರಿತು ವಿವರಿಸಿ.
ಇವತ್ತು ಧರ್ಮದ ಪ್ರಮಾಣ ಅಂತ ಹೇಳಿದಾಗ ಅದೇ ಧರ್ಮ ನಾವಾಗ್ಲೇ ನೋಡಿದ ಹಾಗೆ ಧರ್ಮ ಪ್ರತಿಯೊಂದು ಸಂದರ್ಭಕ್ಕೆ ತಕ್ಕಂತೆ ಬೇರೆ ಬೇರೆ ರೂಪದಲ್ಲಿ ತೋರುತ್ತೆ. ಯಾವುದು? ಇಂಡಿವಿಜುವಲ್. ನಾನು ನನ್ನ ಧರ್ಮ ಅಂತ ಹೇಳಿದಾಗ ನನ್ನ ವ್ಯಾಲ್ಯೂಸ್ ಗಳಿರ್ಬಹುದು, ನನ್ನ ಕಾಂಡಕ್ಟ್ ಗಳಿರ್ಬಹುದು, ನನ್ನ ಕರ್ತವ್ಯಗಳಿರ್ಬಹುದು. ಪ್ರೊಫೆಷನ್ ಗಳಿಗೆ ಹೋದಾಗ ಅಲ್ಲಿ ಎಥಿಕ್ಸ್ ಇರ್ಬಹುದು, ವ್ಯಾಲ್ಯೂಸ್ ಅಂತ ಇರ್ಬೋದು. ಸಮಾಜಕ್ಕೆ ಹೋದಾಗ ಮೊರಾಲಿಟಿ, ಬೇರೆಯವ್ರ ಜೊತೆ ಹೇಗಿರ್ಬೇಕು, ಇಂಟರ್ಪರ್ಸನಲ್ ರಿಲೇಶನ್ಶಿಪ್ ಹೇಗಿರ್ಬೇಕು. ದೇಶಕ್ಕೆ ಅಂತ ಬಂದಾಗ ಅದರದ್ದೇ ಆದಂತಹ ಧರ್ಮ ಬರುತ್ತೆ, ಗವರ್ನೆನ್ಸ್, ಲಾ ಇಂಥದೆಲ್ಲ ಬರುತ್ತೆ, ವಿಶ್ವದ ದೃಷ್ಟಿಯಿಂದ ಬರುತ್ತೆ. ಅಂದ್ರೆ ಈ ಒಂದೊಂದು ಸಂದರ್ಭದಲ್ಲೂ ಒಬ್ಬ ವ್ಯಕ್ತಿ ಈ ಎಲ್ಲದರ ಜೊತೆ ಹೊಂದಿಸ್ಕೊಂಡಿದ್ದಾನೆ. ನಾನೊಬ್ಬ, ನನಗೆ ನಾನು ಸಂಬಂಧಪಟ್ಟಿದ್ದೀನಿ, ಮನೆಯಲ್ಲಿದ್ದೀನಿ, ನಾನು ಯಾವ್ದೊಂದು ಕೆಲಸವನ್ನ ಮಾಡ್ತಾ ಇದ್ದೀನಿ, ನಾನು ಈ ಸಮುದಾಯದಲ್ಲಿದ್ದೀನಿ, ನಾನು ಈ ಸಮಾಜದಲ್ಲಿದ್ದೀನಿ, ನಾನು ಈ ದೇಶದಲ್ಲಿದ್ದೀನಿ, ನಾನು ಈ ವಿಶ್ವದ ಒಬ್ಬ ಪ್ರಜೆ. ಹಾಗಾಗಿ ನನಗೆ ಎಲ್ಲ ಕರ್ತವ್ಯಗಳು, ಧರ್ಮಗಳು ಇದೆ. ಅದನ್ನ ಮಾಡೋದಕ್ಕೆ ಯಾವುದು ತಿಳಿಸುತ್ತೋ ಅದನ್ನ ಧರ್ಮ ಪ್ರಮಾಣ, ಧರ್ಮಕ್ಕೆ ಪ್ರಮಾಣಗಳು. ಅದರಲ್ಲಿ ನಾವು ನೋಡಿದ ಹಾಗೆ ಜನ್ಮಾಂತರಗಳು, ಬ್ರಹ್ಮ, ಆತ್ಮ, ಪುಣ್ಯ, ಪಾಪ ಇಂಥದಕ್ಕೆ ವೇದ, ಪೂಜಾ ಪುನಸ್ಕಾರಗಳು, ಮತ್ತೆ ಸದಾಚಾರಗಳು ಇಂಥದಕ್ಕೆ ಬಂದಾಗ ಸ್ಮೃತಿ. ಇನ್ನು good way of life, good living, ಅದಕ್ಕೆ ಸದಾಚಾರ. ಇನ್ನು ಎಲ್ಲದಕ್ಕೂ ಮೂಲವಾಗಿ ನನಗೆ ಒಪ್ಕೊಳ್ಬೇಕಾದ್ರು ಆತ್ಮದೃಷ್ಟಿ. ಸೊ ಹಾಗಾಗಿ ಮುಖ್ಯವಾಗಿ ಶ್ರುತಿ, ಸ್ಮೃತಿ, ಸದಾಚಾರ, ಅದಕ್ಕೆ ಆತ್ಮ ದೃಷ್ಟಿಯನ್ನ ಸೇರಿಸ್ಕೊಂಡ್ರೆ ಇದು ಧರ್ಮವನ್ನ ನಿಷ್ಕರ್ಷೆ ಮಾಡೋದಕ್ಕೆ, ಪ್ರತಿಯೊಂದು ಸಂದರ್ಭದಲ್ಲೂ ನಾನು ಹೇಗಿರ್ಬೇಕು ಅಂತ ತಿಳಿಸ್ಕೊಡೋದಕ್ಕೆ ಅದು ತಿಳಿಸ್ಕೊಡುವಂತ ಪ್ರಮಾಣ ಆಗುತ್ತೆ. ಇನ್ನು ಪೂರ್ಣಿಮಾ ಪುರೋಹಿತ್ ಅವರು ಕೇಳಿದ ಹಾಗೆ, ಅವ್ರು ಕೇಳಿದಂತಹ ಪ್ರಶ್ನೆ ಹೇಳ್ತಾ ಒಂದ್ ಸೆಕೆಂಡ್ ಮರ್ತೋಯ್ತು.
ಆಚಾರ ಅಂದ್ರೆ ಬಿಹೇವಿಯರ್, ಕಾಲಕಾಲಕ್ಕೆ ಬದಲಾಗುವ ಈ ಧರ್ಮವನ್ನು ಹೇಗೆ ಆಧಾರವಾಗಿಟ್ಟುಕೊಳ್ಳುವುದು?
ಆಚಾರ ಅಂದ್ರೆ ಬಿಹೇವಿಯರ್. ಹೌದು, ಆಚಾರ ಅಂದ್ರೆ ಬಿಹೇವಿಯರ್ ಅಷ್ಟೇ ಅಲ್ಲ, ಆಚಾರ ಅಂದ್ರೆ ನಡತೆ. ಆಚಾರ ನಾವಾಗ್ಲೇ ಒಂದ್ಸರಿ ಹೇಳಿದೆ, ಆಚಾರ ಅಂದ್ರೆ ಇನ್ನೊಂದು ಅರ್ಥದಲ್ಲಿ ರಿಚುವಲ್ಸ್, ಅಂದ್ರೆ ಮಾಡುವಂತಹ ಕಸ್ಟಮ್ಸ್, ಟ್ರೆಡಿಷನ್ಸ್ ಇದು ಕೂಡ. ಆದ್ರೆ ಈ ಆಚಾರದಲ್ಲಿ ಇನ್ನೊಂದು ಭಾಗವೂ ಬರುತ್ತೆ, ಯಾವುದು ಅಂದ್ರೆ ಸದಾಚಾರ ಅಥವಾ ಸನ್ನಡತೆ ಅಂದಾಗ ವ್ಯಾಲ್ಯೂಸ್. ಸೊ ಹಾಗಾಗಿ ವ್ಯಾಲ್ಯೂಸ್ ಯಾವತ್ತೂ ಬದಲಾಗೋದಿಲ್ಲ. Eternal values for the changing world. World keeps changing, but eternal values. ಸತ್ಯ ಹರಿಶ್ಚಂದ್ರನ ಕಾಲದಲ್ಲೂ ಸತ್ಯ ಗ್ರೇಟೆ, ಧರ್ಮರಾಯನ ಕಾಲದಲ್ಲೂ ಸತ್ಯ ಗ್ರೇಟೆ, ಕಲಿಯುಗದಲ್ಲೂ ಸತ್ಯ ಗ್ರೇಟ್, ಅದು ಯಾವತ್ತೂ ಬದಲಾಗಲ್ಲ. ಅಹಿಂಸೆ ಎಲ್ಲಾ ಕಾಲದಲ್ಲೂ ಅಹಿಂಸೆ ಗ್ರೇಟೆ, ಇವತ್ತು ಗ್ರೇಟೆ. ಸೊ ಈ ಸದಾಚಾರ ಅಥವಾ ಆಚಾರ ಅಂತ ಬಂದಾಗ ಅದರಲ್ಲಿ ಮಾರಲ್ಸ್, ವ್ಯಾಲ್ಯೂಸ್ ಅಂತ ಬಂದಾಗ ಅದು ಯಾವತ್ತೂ ಬದಲಾಗದೆ. ಬಿಹೇವಿಯರ್, ನಡತೆ, ನಡತೆ ಅಂತ ಬಂದಾಗ ನಾನು ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕು, ಇದು ಕೂಡ ಸಾಮಾನ್ಯವಾಗಿ ಸಹಜವಾಗಿ ಸೇಮ್ ಇರುತ್ತೆ. ಬಟ್ ಒಂದೊಂದು ಹೊಸ ಹೊಸ ಸಿಚುವೇಶನ್ಗಳು ಬಂದಾಗ ಸ್ವಲ್ಪ ಬದಲ ಆಗಬಹುದು.
ಯಾಕಂದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಕಂಪನಿಗಳೇ ಇರಲಿಲ್ಲ, ಇವಾಗ ಕಂಪನಿ ಬಂದಿದೆ, ಅಲ್ಲಿ ನನ್ನ ಸದಾಚಾರ ಅಥವಾ ನನ್ನ ಆಚಾರ ಹೇಗಿರುತ್ತೆ? ಸೊ ಆ ರೀತಿಯಲ್ಲಿ ಎಕ್ಸ್ಟೆನ್ಷನ್ ಆಗಬಹುದೇ ಹೊರತು ವಿರುದ್ಧ ಹೋಗೋದಕ್ಕಾಗಲ್ಲ. ಮೂರನೇದು ರಿಚುವಲ್ಸ್. ರಿಚುವಲ್ಸ್ ಅಂತ ಬಂದಾಗ ಅದು ಒಂದೊಂದು ಕಾಲಕ್ಕೆ ಒಂದೊಂಥರ ಬದಲಾಗುತ್ತೆ. ಹಿಂದೆ ಒಂದು ರೀತಿಯಲ್ಲಿ ಇರ್ತಿತ್ತು, ಈಗ ಸೊ ರಿಚುವಲ್ಸ್ can change. ನಮಗೆ ಗೊತ್ತಿರೋ ಹಾಗೆ ವೇದ ಕಾಲದಲ್ಲಿ ಯಜ್ಞ ಯಾಗಾದಿಗಳನ್ನೇ ಮಾಡ್ತಾ ಇದ್ರು. ಪುರಾಣ ಕಾಲದಲ್ಲಿ ಭಗವಂತನ ರೂಪವನ್ನ ತಂದ್ರು. ಆಮೇಲೆ ತಂತ್ರಗಳು ಬಂತು, ಮಂತ್ರಗಳು, ಈಗ ಈ ತರ ಫೋಟೋವನ್ನ ಇಟ್ಟು ಮಾಡುವಂಥದ್ದು ಈ ರೀತಿಯಲ್ಲಿ ಆಗಿದೆ. ಸೊ ಹಾಗಾಗಿ ಈ ಆಚರಣೆ ಅಂತ ಬಂದಾಗ ಈ ಹೊರಗಿನ ವಿಚಾರಗಳು ಬದಲಾಗಬಹುದು, ಧರ್ಮದ ಅಭಿವ್ಯಕ್ತಿ ಈ ರೀತಿಯಲ್ಲಿ ಬದಲಾಗಬಹುದು. ಆದ್ರೆ ನನ್ನ ಒಳಗಿನ ವ್ಯಕ್ತಿತ್ವ, ನಡತೆ, ಮೌಲ್ಯಗಳು, ಜೀವನ ಉದ್ದೇಶಗಳು ಇದು ಬದಲಾಗಲ್ಲ. ಸೊ ಹಾಗಾಗಿ ಅದು ಯಾವತ್ತೂ ಸಮಾನವಾಗಿರುತ್ತೆ, ಬೇರೆದು ಬದಲಾಗಬಹುದು, ಬದಲಾಗೇ ಆಗತ್ತೆ ಅಂತಲ್ಲ, ಬದಲಾಗಬಹುದು. ಬದಲಾಗ್ತಾ ಇದ್ದಾಗ ಬದಲಾಗಿಸ್ಕೊಳ್ಬೇಕಾದ್ರೆ ನಿಜವಾದ ಧರ್ಮ ಅದೇ ಕಾಲದ. ಈಗ ಆಚಾರ ಅಂತ ಅಂದಾಗ ಸುಮ್ಮನೆ ಉದಾಹರಣೆಗೆ ಕರ್ನಾಟಕ ಅಥವಾ ಇಂಡಿಯಾದಲ್ಲಿದ್ರೆ ಲೆಫ್ಟ್ ಸೈಡ್ ಡ್ರೈವಿಂಗ್, ನೀವು ಅಮೆರಿಕಾಗೆ ಹೋದ್ರೆ right side driving, that's the ಆಚಾರ ಅದೇ, but that is external, you have to do it. ನಾನು ಲೆಫ್ಟ್ ಇದೀನಿ ಅಂತ ಹೇಳ್ಬಿಟ್ಟು ಅಲ್ಲೂ ಲೆಫ್ಟ್ ಹೋದ್ರೆ ಫೈನ್ ಹಾಕ್ತಾರೆ. ಸೊ ಹಾಗಾಗಿ ದೇಶ ಕಾಲಾಚಾರಗಳು ಬದಲಾಗ್ತಾ ಹೋಗುತ್ತೆ. ಆದ್ರೆ ಆಚಾರ ಅಂತ ತಗೊಂಡಾಗ ಕಾಂಡಕ್ಟ್, ವ್ಯಾಲ್ಯೂಸ್ ಇಂಥದನ್ನ ತಗೊಂಡಾಗ ಅದು ಬದಲಾಗೋದಿಲ್ಲ. ಬದಲಾಗೋದಕ್ಕೆ ಬಿಡಬಾರ್ದು. ಮುಖ್ಯವಾಗಿ ಯಾರೋ ಒಬ್ರು ಇಲ್ಲಿ ಕ್ಯಾಟ್ಲಾಗ್ ಅಲ್ಲಿ ಕ್ವಶನ್ ಹಾಕಿದ್ರು,
ಅದೇ ಉದಾಹರಣೆ ಕೂಡ ಕೊಟ್ಟಿದ್ದಾರೆ ಅವರೇ, ಪೂರ್ಣಿಮಾ ಪುರೋಹಿತ್ ಅವರು. Conditions of women was different few years ago, now it is different. ಮುಂದೆ ಕೂಡ ಚೇಂಜ್ ಆಗುತ್ತೆ. ಹೇಗೆ ಡಿಸೈಡ್ ಮಾಡೋದು ಯಾವ್ದು ಸರಿ ಯಾವ್ದು ತಪ್ಪು ಅಂತ?
Conditions of women
Was different few years ago, now it has changed. ಮುಂದೆ ಕೂಡ ಚೇಂಜ್ ಆಗುತ್ತೆ. Then how to decide what is right, what is wrong?
Conditions of women ಅಂತ ಅಂದಾಗ ನೀವು ಸೋಷಿಯಲ್ ಹೊರಗಿನ ಕಂಡೀಷನ್ ಹೇಳ್ತಾ ಇದ್ದೀರಾ. ಆದ್ರೆ women by herself was always the same. Women ಮಡದಿಯಾಗಿದ್ಲು, women ಮಗಳಾಗಿದ್ಲು, women ತಾಯಿ ಆದ್ಲು, ವಿಮೆನ್ ಅಜ್ಜಿ ಆದ್ಲು. ಸೊ ಈ ರೀತಿಯಲ್ಲಿ ಫ್ಯಾಮಿಲಿ ದೃಷ್ಟಿಯಿಂದ ಅವಳಿದ್ದಂತಹದ್ದು ಇವಾಗ್ಲೂ ಹಾಗೆ ಇದೆ. ಆಗ್ಲೂ ಒಬ್ಬೊಬ್ರು ಒಂದೊಂದು ಕೆಲಸವನ್ನ ನಿರ್ವಹಿಸ್ತಾ ಇದ್ರು, ಈಗ ಸ್ವಲ್ಪ ಹೆಚ್ಚು ಜನ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಸೊ ಅಂಡ್ ಎಲ್ಲದಕ್ಕಿಂತ women is a human being. So human being ಅಂದಾಗ ಸ್ತ್ರೀ ಧರ್ಮ ಅಂತ ಹೋಗೋದಕ್ಕುವಾಗ ಫಸ್ಟ್ ಮಾನವ ಧರ್ಮ, ಅವಳೊಬ್ಳು ಮಾನವಳು. ಸೊ ಹಾಗಾಗಿ ಸ್ತ್ರೀ ಧರ್ಮ ಅಂದ್ರೆ ಫಸ್ಟ್ ಮಾನವ ಧರ್ಮವನ್ನ, ಸದಾಚಾರವನ್ನ ಎಲ್ಲರೂ ಮಾಡ್ಬೇಕು, ಅವಳು ಮಾಡ್ಬೇಕು. ಸ್ತ್ರೀ ಧರ್ಮ ಅನ್ನುವಂಥದ್ದು ವಿಶೇಷ ಧರ್ಮವಾಗತ್ತೆ. ಸ್ತ್ರೀಯಾಗಿ ಮಗಳಾಗಿ ಏನ್ ಮಾಡ್ಬೇಕು, ಮಗನಾಗಿ ಏನ್ ಮಾಡ್ಬೇಕು. ಮಗನಿಗೆ ಮುಂಚೆ ಬೇರೆ ಇತ್ತು, ಮಗಳಿಗೆ ಬೇರೆ ಇತ್ತು, ಇವತ್ತಿಗೂ ಹಾಗೆ ಬದಲಾಗತ್ತೆ. ಹಾಗೆ ಪ್ರೊಫೆಷನಲ್ ಆಗಿ ಹೋದ್ರೆ, ನೀವು ಪ್ರೊಫೆಷನಲ್ ಆಗಿ ಹೋದಾಗ ನೀವು ವಿಮೆನ್ ಇಂಜಿನಿಯರ್ ಅಥವಾ ಮೆನ್ ಇಂಜಿನಿಯರ್ ಅಂತ ಅನ್ಕೊಂಡು ಚೇಂಜ್ ಮಾಡ್ತಾರೆ, ಇಬ್ರು ಕೋಡಿಂಗ್ ಮಾಡ್ಲೇಬೇಕು. ಸೊ ಈ ರೀತಿಯಲ್ಲಿ ನಾವು ಮಾಡುವಂತಹದ್ರಲ್ಲಿ ಹೊರಗಿನ ವಿಚಾರಗಳು ಒಂದಷ್ಟು ಬದಲಾಗಬಹುದು. ಆದ್ರೆ ಆಚಾರ ಅಂತ ಬಂದಾಗ ಈ ದೃಷ್ಟಿಕೋನದಲ್ಲಿ ನೋಡಿದಾಗ ವ್ಯಾಲ್ಯೂಸ್, ಕಾಂಡಕ್ಟ್ ಇಂಥದ್ ಬಂದಾಗ ಎಲ್ಲೂ ಬದಲಾಗಲ್ಲ. ಹೊರಗಿಂದಲೂ ಹೌದು, ಹಿಂದೆ ನಮಗೆ ಹೆಚ್ಚು ಹೆಣ್ಮಕ್ಳನ್ನ ಹೊರಗೆ ಕಳಿಸ್ತಾ ಇರಲಿಲ್ಲ, ಎಜುಕೇಶನ್ ಆಗ್ತಾ ಇರಲಿಲ್ಲ. ಈ outer peripheral environment is changing, which is conducive for women's growth. ಆ ವಿಮೆನ್ ಗ್ರೋತ್ ಇಟ್ಕೊಂಡು ಆಚಾರವನ್ನ ಬಿಡದೆ ನಾವು ಹೆಚ್ಚು ಅಭಿವೃದ್ಧಿಯ ಕಡೆ ಹೋಗೋದು ಮುಖ್ಯ. ಹಿಂದೆ ಆಪರ್ಚುನಿಟಿ ಸಿಕ್ಕಿಲ್ಲ, ಈಗ ಆಪರ್ಚುನಿಟಿ ಸಿಕ್ಕಿದೆ, ಮುಂದಕ್ಕೆ ಹೋಗೋದು ಮುಖ್ಯ.
ಸೊ ಯಾರೊಬ್ರು ಯಾವ್ದೋ ಒಂದು ಕ್ವಶನ್ ಇಲ್ಲಿ ಹಾಕಿದ್ರು ಅಂತ ಅನ್ಸುತ್ತೆ ಕ್ಯಾಟ್ಲಾಗ್ ಅಲ್ಲಿ.
Pramod sir, ಕೇಶವ್ ಅನ್ನುವಂಥವ್ರು ಚಾಟ್ಲಾಗ್ ಅಲ್ಲಿ ಒಂದು ವಿಚಾರವನ್ನ ಪ್ರಸ್ತುತಪಡಿಸಿದ್ದಾರೆ.
ಜೋರಾಗಿ ಹೇಳ್ತಾರೆ, ಹೆಸರೇನು?
ಕೇಶವ್ ಅಂತ ಹೇಳಿ. Only Sanatana Dharma tells all right things, but gives finally us individuals to select and proceed what we decide. Religions always order to follow what they tell. Can we conclude that this is the difference between Sanatana Dharma and other religions?
Definitely, this is not a rule book, though there are few dos and don'ts. Definitely ಇಲ್ಲೂ ಕೂಡ ಇದೆ. ಸುರಾನ್ನ ಪಿಬೇತ್, ಕುಡಿಯೋ ಹಾಗಿಲ್ಲ. ಕಂಜನಾನ್ನ ಭಕ್ಷೇತ್ ಅಂದ್ರೆ ಹಾಳಾಗಿರುವಂತಹದ್ದು, ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಅರ್ಥ ಮಾಡ್ತಾರೆ, ತಿನ್ನೋ ಹಾಗಿಲ್ಲ. ಈ ರೀತಿಯಲ್ಲಿ ಒಂದೊಂದನ್ನ ಡೂಸ್ ಅಂಡ್ ಡೋಂಟ್ಸ್ ಕೂಡ ಇದೆ. ಹಾಗಂತ ಅಪ್ಪಿ ತಪ್ಪಿ ನೀನ್ ಕುಡಿದ್ರೆ ನೀನ್ ಹಿಂದೂ ಅಲ್ವಾ, ಹಾಗಲ್ಲ. ನೀನ್ ಕುಡಿದ್ರೆ ಪಾಪ ಬರುತ್ತೆ, ಆದ್ರೆ ಕಾನ್ಸಿಕ್ವೆನ್ಸ್ ನ ಅನುಭವಿಸ್ತೀಯ, ನೀನ್ ಧರ್ಮವನ್ನ ಮೀರಿದ್ಯಾ ಅದಕ್ಕೆ ಅನುಭವಿಸ್ತೀಯ ಅಂತ ಹೇಳೋದು ಹೊರತು ನೀನ್ ಧರ್ಮ ಭ್ರಷ್ಟ ಅಂತ ಕರೆಯೋದಿಲ್ಲ. ಆದ್ರೆ ಬೇರೆದ್ರಲ್ಲಿ ನೀನ್ ಮಾಡಬಾರ್ದನ್ ಮಾಡಿದ್ರೆ ಹೊರಗೆ ಹಾಕ್ತಾರೆ, ತಲೆ ಕಟ್ ಮಾಡ್ತಾರೆ. ಹೀಗೆಲ್ಲ ಬೇಕಾದಷ್ಟು ಆಚರಣೆಗಳು ಅವ್ರದಲ್ಲಿದೆ. ಯಾಕೆಂದ್ರೆ ಅವ್ರದ್ದು ಒಂದು ರೂಲ್ ಬುಕ್, ಅದಕ್ಕೆ ಕ್ವೆಶ್ಚನ್ ಮಾಡೋ ಹಾಗಿಲ್ಲ. ನಮ್ದ್ರಲ್ಲಿ ಆಗ್ಲೇ ಹೇಳಿದಾಗೆ ಶಾಸ್ತ್ರ ಯುಕ್ತಿ ಅನುಭವಕ್ಕೆ ಹೊಂದುವಂಥದ್ದು. ಹಾಗೆ ಕಾಲ ಕಾಲಕ್ಕೆ ಧರ್ಮದ ಅಭಿವ್ಯಕ್ತಿ ಬದಲಾಗುವುದಕ್ಕೆ ಅವಕಾಶ ಇದೆ. ಅಲ್ಲಿ ಇರೋದು ಹಾಗೆ ಇರ್ಬೇಕು. 1400 ವರ್ಷದ ಹಿಂದೆ ಯಾವುದೋ ಒಂದು ಡೆಸರ್ಟ್ ಲ್ಯಾಂಡ್ ನಲ್ಲಿ ಯಾವುದು ಜೀವನ ಪದ್ಧತಿ ಇತ್ತೋ ಅದೇ ಜಗತ್ತಿನಲ್ಲಿ ಎಲ್ಲಾ ಕಡೆನೂ ಆಗಬೇಕು ಅಂತ. ಅಲ್ಲಿದ್ದಿದ್ದು ಇವತ್ತಿಗೆ ಆಗತ್ತೋ ಇಲ್ವೋ ಗೊತ್ತಿಲ್ಲ, ಮಾಡ್ಬೇಕು ಅಂದ್ರೆ ಮಾಡ್ಬೇಕು. ಈ ರೀತಿಯಲ್ಲಿ that's a strict rigid way. But ನಮ್ದಲ್ಲಿ loose and flexible, positive ಇದೆ, ನೆಗೆಟಿವ್ ಇದೆ. ಅವ್ರು ಸ್ಟ್ರಿಕ್ಟ್ ಹಾಗೆ ಇರ್ಬೇಕು ಅಂತ ಹೇಳಿದ್ರೆ ಹಲವಾರು ಸರಿ ಅವ್ರು ಅದನ್ನೇ ಮಾಡ್ತಾರೆ. ಅದಕ್ಕೆ ಅರ್ಥ ಇದೆಯೋ ಅನರ್ಥ ಇದೆಯೋ ಗೊತ್ತಿಲ್ಲ, ಮಾಡ್ತಾರೆ. ನಮ್ದ್ರಲ್ಲಿ ಲೂಸ್ ಅಂಡ್ ಫ್ಲೆಕ್ಸಿಬಲ್ ಆಗಿದೀವಲ್ಲ, ಬಿಟ್ಟು ಬಿಡೋ ಸಾಧ್ಯತೆನೂ ಇದೆ. ಫ್ರೀಡಮ್ ಕೊಟ್ಟಿದ್ದಾರೆ, ಆದ್ರೆ ಫ್ರೀಡಮ್ ನ ನಾವು ಸ್ವೇಚ್ಛಾಚಾರ ತರ ಮಾಡ್ಕೊಂಡು ಬಿಡೋ ಕಡೆಗೆ ಹೋಗ್ತಾ ಇದೀವಿ. ಅದೇ ಫ್ರೀಡಮ್ ನ ನಾವು ರೆಸ್ಪಾನ್ಸಿಬಿಲಿಟಿ ಆಗಿ ತಗೊಂಡು ಅದನ್ನು ಉಳಿಸ್ಕೊಳ್ಳೋ ತರ ಮಾಡಿದಾಗ ಧರ್ಮ, ನೀವು ಹೇಳಿದಾಗೆ ಸನಾತನ ಧರ್ಮ ಗಟ್ಟಿಯಾಗಿ ನಿಲ್ಲುತ್ತೆ, ಮುಂದಕ್ಕೂ ಕೂಡ ಪಸರಿಸುತ್ತೆ. ಸೊ ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ಕೂಡ ಇವತ್ತು ಟೈಮ್ ಆಗಿರೋದ್ರಿಂದ ಸನಾತನ ಧರ್ಮದ ಧರ್ಮಶಾಸ್ತ್ರದ ಮೇರೆಯನ್ನ ಇಟ್ಕೊಂಡು ನಮ್ಮ ಜೀವನವನ್ನ ಧರ್ಮಶಾಸ್ತ್ರ ತೋರಿಸುವಂತಹ ದಿಕ್ಕಿನಲ್ಲಿ ಧರ್ಮ ಗಿವ್ಸ್ ಪುಣ್ಯ, ಗಿವ್ಸ್ ಸುಖ, ಅಧರ್ಮ ಲೀಡ್ಸ್ ಟು ಪಾಪ, ಲೀಡ್ಸ್ ಟು ದುಃಖ. ನಮ್ಗೆಲ್ಲರಿಗೂ ಕೂಡ ಸುಖಸ್ಯ ಮೂಲಂ ಧರ್ಮ. ಸುಖ ಬೇಕು ಅಂತಂದ್ರೆ ಏನು ಬೇಕು? Happiness. If dharma has to give happiness, dharma comes from the sources of dharma, that is Veda, Shastra, Sadachara and Atma. ಇದನ್ನ ಇಟ್ಕೊಂಡು ಎಲ್ಲರೂ ಕೂಡ ಧರ್ಮಾಚರಣೆಯಲ್ಲಿ ನಡಿತೀವಿ ಅನ್ನುವಂತಹ ಸಂಕಲ್ಪವನ್ನ ಮಾಡೋಣ. ಯಾವುದೇ ಕಾರಣಕ್ಕೂ ಕೂಡ ಅಧರ್ಮದ ಕಡೆಗೆ ಹೋಗೋದು ಬೇಡ. ಯಾಕಂದ್ರೆ ಅಧರ್ಮ ಅಂತಂದ್ರೆ ಹ್ಯಾಪಿನೆಸ್ ನ ವಿರುದ್ಧ, ಅಧರ್ಮ ಅಂತಂದ್ರೆ ಈಶ್ವರನ ಒಂದು ಈ ಜಗತ್ ಸೃಷ್ಟಿಯ ವಿರುದ್ಧ, ಈಶ್ವರನ ವಿರುದ್ಧ ಹೋಗದೆ, ಆತ್ಮತುಷ್ಟಿಯ ವಿರುದ್ಧ ಹೋಗದೆ, ನಮಗೆ ಬೇಕಾಗಿರುವಂತಹ ಆನಂದದ ವಿರುದ್ಧ ಹೋಗದೆ ಯಾವತ್ತೂ ಆನಂದದ ಕಡೆಗೆ ನಡೆಯೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಿಲ್ಲಿಸೋಣ. ಧನ್ಯವಾದ.
ಧನ್ಯವಾದಗಳು ಸರ್.